ಬ್ರಹ್ಮಾನಂದ ಓಂಕಾರ, ಆನಂದ ಸಾಕಾರ, ವೇದಾಂತದ ಜಯಕಾರ, ಆಧ್ಯಾತ್ಮಿಕ ಮನಸಾರ. ಈ ಧರಣಿಯ ದೇಗುಲ ಇಳಿಸುವ, ಪ್ರೀತಿಸುವ ಮಾನಸ ಮಂದಿರ ತುಂಬು.
ಶರಣಂ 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 ದೇವಿ ಕೃಪಾಕರಿ, ಪಾಲಿಸು ಅನುವರುತ ತಾಯೇ ಶ್ರೀ ಗೌರಿ, ಪಾಲಿಸು ಅನುವರುತ ತಾಯೇ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ, ಶರಣಂ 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 ದೇವಿ ಕೃಪಾಕರಿ, ಪಾಲಿಸು ಅನುವರುತ ತಾಯೇ ಶ್ರೀ ಗೌರಿ, ಪಾಲಿಸು ಅನುವರುತ ತಾಯೇ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ.
ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಕರುಣಿಸಿ ಕಾಯಮ್ಮ ತಾಯೇ ಶ್ರೀ ಗೌರಿ, ಕರುಣಿಸಿ ಕಾಯಮ್ಮ ತಾಯೇ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ, ದೇವಿ ಕೃಪಾಕರಿ, ದೇವಿ ಕೃಪಾಕರಿ. ಅಮ್ಮ ತಾಯಿ ದುರ್ಗಾ ಮಾತೆ, ನಿನ್ನನ್ನು ಎಷ್ಟು ಕೊಂಡಾಡಿದ್ರು ಸಾಲದಮ್ಮ ಸಾಲದು. ನಿನ್ನ ಕರುಣೆಯಿಂದ ಸದಾ ಕಾಲ ನಾನು ಇಷ್ಟೊಂದು ದೊಡ್ಡವಳಾಗಿ ಖುಷಿ ಖುಷಿಯಿಂದ ಇರೋದಕ್ಕೆ ಕಾರಣ ಎಲ್ಲ ನಿನ್ನ ಕೃಪೆನೇ ತಾಯಿ. ನನ್ನ ತಂದೆ ಇಷ್ಟೊಂದು ದೊಡ್ಡವಳಾದ್ರೂ ನನ್ನನ್ನು ಮುದ್ದಾಗಿ ಸಾಕಿದ್ದಾರೆ. ಯಾವುದೇ ರೀತಿ ಕಷ್ಟ ಬಾರ್ದಾಗೆ ನನ್ನನ್ನು ಇಷ್ಟೊಂದು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ನನ್ನ ಅಣ್ಣ ಇನ್ನು ನನ್ನ ರಮೇಶಣ್ಣ ಯಾವಾಗಲೂ ನನ್ನ ತಂಗಿ ಚೆನ್ನಾಗಿರ್ಲಿ ಅಂತ ಸದಾಕಾಲ ನನ್ನ ಬಗ್ಗೆನೇ ಯೋಚನೆ ಮಾಡ್ತಿದ್ದಾನೆ. ಆದಷ್ಟು ಬೇಗನೆ ಈ ನಮ್ಮ ತುಂಬಿದ ಸಂಸಾರ ಒಡೆಯದ ಹಾಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಿನ್ನದಮ್ಮ ತಾಯಿ, ನಿನ್ನದು.
ತಂಗಿ ಸಾವಿತ್ರಿ.
ಬಾನ, ಈಗ ಬಂದ್ಯಾ? ದೇವಿಗೆ ನಮಸ್ಕರಿಸಿ ಪ್ರಸಾದ ತೆಗೆದುಕೋ ಬಾ.
ಕೊಡಮ್ಮ. ಸಾವಿತ್ರಿ, ಆ ತಾಯಿಯಲ್ಲಿ ಏನೆಂದು ಕೇಳಿದೆಯಮ್ಮ? ಒಳ್ಳೆಯ ಗಂಡನನ್ನು ಕೊಡೆಂದೆಯಾ ಅಥವಾ ಸುಖಮಯ ಜೀವನವನ್ನು ಕೊಡೆಂದು ಕೇಳಿದೆಯಾ?
ಅಣ್ಣ, ಯಾವಾಗ ನೋಡಿದ್ರು ಬರೇ ನಿಂಗೆ ನನ್ನ ಮದ್ವೆ ಚಿಂತೆನಾ? ಈ ರೀತಿ ನಿಂಗೆ ಚೇಷ್ಟೆ ಮಾಡದೆ ಹೋದ್ರೆ ಸಮಾಧಾನನೇ ಆಗೋದಿಲ್ವಲ್ಲ.
ಏನಮ್ಮ, ಅಣ್ಣ ತಂಗಿಯರು ಎಷ್ಟೊಂದು ಸಂತೋಷವಾಗಿರುವಿರಲ್ಲ, ಏನು ಸಮಾಚಾರ?
ಬಾಪ ನೋಡು ಅಣ್ಣ, ಬರೇ ನಂಗೆ ಇದೇ ರೀತಿ ಯಾವಾಗ್ಲೂ ನನ್ನ ಮದ್ವೆ ಸುದ್ದಿ ಮಾತಾಡಿ ನಂಗೆ ಕಾಡಿಸ್ತಿರ್ತಾನೆ. ನೀನಾದ್ರೂ ಸ್ವಲ್ಪ ಹೇಳು.
ಸಾವಿತ್ರಿ, ನೀನು ಸ್ವಲ್ಪ ಸುಮ್ಮನೆ ಇರಮ್ಮ. ಅಪ್ಪ, ನಾನು ಹೇಳ್ತೇನೆ ಕೇಳು. ಏನಮ್ಮ, ಆ ನಿನ್ನ ಶಾಂತ ಮಹೇಶ್ವರಿ
ಅಣ್ಣ, ನಾನ್ ಹೇಳ್ತೀನಿ, ನಾನ್ ಹೇಳ್ತೀನಿ, ನಾನ್ ಹೇಳ್ತೀನಿ.
ನಾನು ಹೇಳ್ತೀನಿ. ಇಲ್ಲ ಇಲ್ಲ
ಇಲ್ಲ ಇಲ್ಲ ಅಪ್ಪ, ನಾನ್ ಹೇಳ್ತೀನಿ,
ಬೇಡಮ್ಮ ನೀನು, ನಾನು ಮಾತಾಡ್ತೇನೆ, ನಾನು ಮಾತಾಡ್ತಿದ್ದೇನೆ.
ನಾನ್ ಹೇಳ್ತೀನಿ
ಅಪ್ಪಾಜಿ, ನಾನು ಹೇಳ್ತಾ ಇದ್ದೀನಿ ಹೇಳಿ.
ಅಪ್ಪ, ನಾನ್ ಹೇಳ್ತೀನಪ್ಪ.
ಹೇಳಿ ಅಪ್ಪ, ತಂಗಿಗೆ ನೋಡಿ ಹೇಗೆ ಗೋಳಾಡ್ತಾ ಇದ್ದಾಳೆ.
ಅಪ್ಪ
ನೀನು ಸುಮ್ಮನಿರಬೇಕು.
ಅಪ್ಪ, ತಂಗಿಗೆ ಚೆನ್ನಾಗಿ ಹೇಳು, ನನ್ನ ಮಾತನ್ನೇ ಕೇಳ್ತಾ ಇಲ್ಲ. ಆ ತಾಯಿಯಲ್ಲಿ ಏನೆಂದು ಕೇಳಿದೆಯಮ್ಮ? ಒಳ್ಳೆಯ ಗಂಡನನ್ನು ಕೊಡೆಂದೆಯಾ ಅಥವಾ ಸುಖಮಯ ಜೀವನವನ್ನು ಕೊಡೆಂದು ಕೇಳಿದೆಯಾ ಎಂದು ಕೇಳಿದೆ. ಅದಕ್ಕೆ ನನ್ನನ್ನು ಹೀಗೆ ಗೋಳೊಯ್ತಿದ್ದಾಳೆ ಅಷ್ಟೇ ಅಪ್ಪಾಜಿ.
ಓಹೋ, ಇದೇನಾ ವಿಷಯ? ಈ ನಿಮ್ಮಿಬ್ಬರ ಸಂತೋಷವನ್ನು ಯಾವಾಗಲೂ ನೋಡಬೇಕೆನ್ನುವುದೇ ನನ್ನ ಆಸೆ. ಮಗು ಸಾವಿತ್ರಿ, ಆದಷ್ಟು ಬೇಗನೆ ನಿನ್ನ ತಲೆಯ ಮೇಲೆ ಎರಡು ಅಕ್ಷತೆಗಳನ್ನಾಕಿ ನನ್ನ ಕರ್ತವ್ಯದ ಜವಾಬ್ದಾರಿಯನ್ನು ಇಳಿಸಿಕೊಳ್ಳುತ್ತೇನೆ.
ಅಪ್ಪ, ಆದಷ್ಟು ಬೇಗನೆ ಈ ನಿನ್ನ ಹಸುಗೂಸನ್ನು ಬೇರೆಯವ್ರ ಮನೆಗೆ ತಳ್ಳಿ ನೀನ್ ನೆಮ್ಮದಿ ಇರ್ಬೇಕಂತ ಯೋಚನೆ ಮಾಡಿದ್ಯೇನಪ್ಪ? ಇಷ್ಟು ಬೇಗ ಈ ನಿನ್ ಮಗಳು ಬೇಸರವಾದ್ಲೇನಪ್ಪ ನಿನ್ಗೆ?
ಮಗು ಸಾವಿತ್ರಿ, ಹೆಣ್ಣು ಹುಟ್ಟಿರುವುದೇ ಈ ಸಮಾಜದ ಬೆಳಕಿಗಾಗಿ. ಆದಷ್ಟು ಬೇಗನೆ ನಿನ್ನ ತಲೆಯ ಮೇಲೆ ಎರಡು ಅಕ್ಷತೆಗಳನ್ನಾಕಿ ನನ್ನ ಕರ್ತವ್ಯದ ಜವಾಬ್ದಾರಿಯನ್ನು ಇಳಿಸಿಕೊಳ್ಳುತ್ತೇನೆ. ನನ್ನ ಮೊಮ್ಮಕ್ಕಳ ಜೊತೆ ಆಡಿ ಕಾಲ ಕಳೆಯಬೇಕೆನ್ನುವುದೇ ನನ್ನ ಆಸೆಯಮ್ಮ.
ಏನಪ್ಪ, ನಿನ್ಗೂ ಸಹ ಬುದ್ಧಿನೇ ಇಲ್ಲ ಅಲ್ಲ? ನಾನು ಇಷ್ಟು ಬೇಗ ಏನಾದ್ರೂ ಮದ್ವೆ ಮಾಡ್ಕೊಂಡು ಹೋದ್ರೆ ಅಯ್ಯಯ್ಯೋ, ಅಡ್ಗೆ ಮಾಡೋರು ಯಾರು, ಕಸ ಗುಡ್ಸೋರು ಯಾರು, ನೆಲ ಒರ್ಸೋರು ಯಾರು? ಹೌದಲ್ವಾ? ನನ್ನ ಅಣ್ಣನ ಅಪ್ಪನ ಬಿಟ್ಟು ಹೋದ್ರೆ ಇದನ್ನೆಲ್ಲ ಮಾಡೋರಾದ್ರೂ ಯಾರು? ನೀವಾದ್ರೂ ಹೇಳಿ. ಅದಕ್ಕೆ ನನ್ನ ಅತ್ತಿಗೆ ಬಂದ ನಂತರ ಎಲ್ಲ ಕೆಲಸ ನನ್ನ ಅತ್ತಿಗೆ ಮಾಡ್ತಾಳೆ. ಆವಾಗ ನಮ್ಮ ಅಪ್ಪ ನನ್ನ ಹಾಯಾಗಿರ್ತಾರೆ. ಮುಂದಿಂದೆಲ್ಲ ಇದ್ದೇ ಇದೆಯಲ್ಲಪ್ಪ ನನ್ನ ಮದ್ವೆ ವಿಚಾರ.
ಸಾವಿತ್ರಿ, ನೀನೇನು ಹೆಚ್ಚಿಗೆ ಮಾತನಾಡಬೇಡ. ಮೊದಲು ನಿನ್ನ ಮದುವೆ, ನಿನ್ನ ಮದುವೆ ಮುಗಿದ ನಂತರವೇ ನನ್ನ ಮದುವೆ. ನಿನ್ನನ್ನು ಮೊದಲು ನನ್ನ ಮನೆಯಿಂದ ಓಡಿಸ್ತಾ ಇದ್ದೀನಿ.
ಕೇಳಿದೇನಮ್ಮ ನಿನ್ನಣ್ಣನ ಮಾತನ್ನು?
ಆಯ್ತಪ್ಪ, ಕೇಳಿದೆ ಅಣ್ಣನ ಮಾತನ್ನು.
ಸಾವಿತ್ರಿ, ಇದೇ ಸಂತೋಷದಲ್ಲಿ ಒಂದು ಏನಾದರೂ ಹಾಡನ್ನಾದ್ರೂ ಹಾಡೋಣವೇ?
ಹಾಡ್ತೀನಣ್ಣ.
ಹಾಡಮ್ಮ, ನಿನ್ನ ಬಾಯಿಂದ ಕೇಳಲು ನನಗೆ ತುಂಬಾ ಸಂತೋಷವಾಗ್ತಾ ಇದೆ.
ಆಯ್ತಣ್ಣ.
ಪ್ರೀತಿ ನಮ್ಮ ತವರಿನ ಸಿರಿ, ಪ್ರೀತಿ ನಮ್ಮ ತವರಿನ ಸಿರಿ, ಪ್ರೀತಿ ನಮ್ಮ ತವರಿನ ಸಿರಿ, ಪ್ರೀತಿ ನಮ್ಮ ತವರಿನ ಸಿರಿ.
ತವರಿನ ಬಾಗಿಲ ನವಕೋಟಿಗೆ ಸರಿ, ತವರಿನ ಹಂಬಲ ಉಸಿರಾಟಕ್ಕೆ ಸರಿ, ಅಣ್ಣ ನಮ್ಮ ತವರಿನ ಸಿರಿ.
ಪ್ರೀತಿ ನಮ್ಮ ತವರಿನ ಸಿರಿ.
ಪ್ರೀತಿ ನಮ್ಮ ತವರಿನ ಸಿರಿ.
ಆಡಿದ ಪಾಡಿದ ಆಟದ ಅಂಗಳ, ತೊದಲುವ ಬಾಯಿಗೆ ಹಾಲುಣಿಸಿದ ಗೋಕುಲ. ಲಾಲಿಸಿ ಪಾಲಿಸಿ ಓದಿಸಿ ಮುದ್ದಿಸಿ ಒಪ್ಪುವ ಗಂಡಿನ ಮನೆ ಸೇರಿಸು ದೇಗುಲ.
ನೀನು ತವರಿನ ಸಿರಿ, ನಾಳೆ ಮದುವೆಯಾದರೆ ತಾಳಿಯ ಸಿರಿ.
ಅಣ್ಣ ನನ್ನ ಜೀವದ ಸಿರಿ.
ಪ್ರೀತಿ ನಮ್ಮ ತವರಿನ ಸಿರಿ, ಪ್ರೀತಿ ನಮ್ಮ ತವರಿನ ಸಿರಿ.
ತವರಿನ ಆದರ ಅಭಿಮಾನವೇ ಸರಿ, ತವರಿನ ಸಂಭ್ರಮ ಸನ್ಮಾನವೇ ಸರಿ. ಅಣ್ಣ ನಮ್ಮ ಬಾಳಿನ ಸಿರಿ.
ಪ್ರೀತಿ ನಮ್ಮ ತವರಿನ ಸಿರಿ, ಪ್ರೀತಿ ನಮ್ಮ ತವರಿನ ಸಿರಿ.
ಸಾವಿತ್ರಿ, ಅಪ್ಪಾಜಿಗೂ ಕೂಡ ಸ್ವಲ್ಪ ಪ್ರಸಾದವನ್ನು ಕೊಡಮ್ಮ.
ಬನ್ನಿ ಅಪ್ಪ, ಪ್ರಸಾದ ಕೊಡ್ತೀನಿ.
ಮಗು ಸಾವಿತ್ರಿ, ಈ ಸಂತೋಷದ ಸಂಭ್ರಮದಲ್ಲಿ ಆ ನಿನ್ನ ತಾಯಿ ಇದ್ದರೆ ಅದು ಎಷ್ಟು ಸಂತೋಷ ಪಡುತ್ತಿದ್ದಳೋ ಏನು. ಅವಳ ಆಸೆ ನೆರವೇರುತ್ತಿನ ಮುನ್ನ ಅವಳ ಉಸಿರನ್ನೇ ಕಿತ್ತುಕೊಂಡ ನಮ್ಮ ದೇವರು.
ಅಪ್ಪ, ಯಾಕಪ್ಪ, ಏನಾಗಿತ್ತು?
ಏನೆಂದು ಹೇಳಲೆ ಮಹಾ ದುರಂತದ ಕಥೆಯನ್ನು. ಮಕ್ಕಳೆಂದರೆ ಪಂಚ ಪ್ರಾಣವಮ್ಮ ಅವಳಿಗೆ. ಮಕ್ಕಳ ಸಲುವಾಗಿ ಹತ್ತಾರು ದೇವರ ಹರಕೆಯನ್ನು ಹೊತ್ತು ಬಸುರೆಂಬುವ ಬೈಕೆಯನ್ನು ಹೆಮ್ಮೆಯಿಂದ ಎತ್ತಿ ತನ್ನ ರಕ್ತದ ಕರಳನ್ನೇ ಕಿತ್ತಿ ನಿನಗೆ ಉಸಿರನ್ನೇ ತುಂಬಿ ಈ ಭವದ ಬೆಳಕಿನಲ್ಲಿ ತಂದು ನಿನ್ನನ್ನು ನನ್ನ ಕೈಯಲ್ಲಿ ಕೊಟ್ಟು ದೇವರ ಪಾದದಲ್ಲಿ ಕಣ್ಣು ಮರಿಯಾಗಿ ಹೋದಳಮ್ಮ ನನ್ನ ದೇವತೆ.
ಅಪ್ಪ, ಅಪ್ಪ, ಸಮಾಧಾನ ಮಾಡಿಕೊಳ್ಳಿ ಅಪ್ಪ. ಅಮ್ಮನ ಋಣವೇ ಅಷ್ಟಿದ್ದಾಗ ಅದನ್ನು ನೆನೆಸಿ ಅತ್ತರೆ ಫಲವಿಲ್ಲ. ಬನ್ನಿ ಹೋಗೋಣ.
ಬನ್ನಿ ಅಪ್ಪ, ಹೋಗೋಣ.
ಸಾವಿತ್ರಿ, ಅಡಿಗೆ ಎಲ್ಲ ರೆಡಿಯಾಗಿದ್ದರೆ ನಡೆಯಮ್ಮ, ನೀನು ಸಿದ್ಧಪಡಿಸು. ಬನ್ನಿ ಅಪ್ಪ, ಹೋಗೋಣ.
ಸುಮಿತ್ರಾ, ಈ ಸಂಸಾರದ ಭಾರವನ್ನು ನನ್ನ ತಲೆಯ ಮೇಲೆ ಹೊರಿಸಿ ನೀನು ಕಣ್ಣು ಮರೆಯಾಗಿ ಹೋದೆಯಲ್ಲ, ನಾನು ಯಾವ ತಪ್ಪು ಮಾಡಿರುವೆ? ಹೇ ದೇವರೇ, ಈ ನನ್ನ ಮಕ್ಕಳ ಸುಖ ಸಂತೋಷದ ಬಾಗಿ ಎಲ್ಲಿ ಬಾಗಿಯಾಗುವ ಭಾಗ್ಯವನ್ನ ಕಿತ್ತಿಕೊಂಡು ನಮ್ಮೆಲ್ಲರಿಂದ ಒಳದನ್ನು ದೂರ ಮಾಡಿದೆಯಲ್ಲ, ಇದು ನ್ಯಾಯವೇ? ಹಿಂದೇಕ ನನ್ನ ಮನಸ್ಸು ಚಡಪಡಿಸುತ್ತದೆ. ಆದಷ್ಟು ಬೇಗನೆ ನಾ ಬರುವೆ ಸುಮಿತ್ರ, ನಿನ್ನನ್ನು ನೋಡಲು.
ಸ್ವಾಮಿ, ಕಾಫಿ ತೆಗೆದುಕೊಳ್ಳಿ.
ಹೇ ಹುಚ್ಚಿ, ಇವತ್ತು ಕಾಪಿಯನ್ನು ಎಷ್ಟು ಬೇರೆ ಮಾಡುತ್ತಿರುವೆ? ಇದು ನಾಲ್ಕನೇ ಬೇರೆ ಅಲ್ಲವೇ?
ರೀ, ಇವತ್ತು ಮಂಗಳವಾರ. ದ್ಯಾಮಮ್ಮ ದೇವಿ ದೇವಸ್ಥಾನಕ್ಕೆ ಹೋಗಿ ಬರುವವರೆಗೂ ಅಡುಗೆ ಮಾಡೋದು ಸ್ವಲ್ಪ ಲೇಟ್ ಆಗುತ್ತೆ. ಇದೊಂದು ಸಾರಿ ಕಾಫಿ ಕುಡಿದ್ ಬಿಡ್ರಿ.
ಆಯಿತು ಕಣೆ, ಅಮ್ಮನವರ ಆರ್ಡರ್ ಆದ ಮೇಲೆ ಮುಗಿಯಿತು. ಅಲ್ಲ ಸುಮಿತ್ರಾ, ದಿನವಿಡೀ ನೀನು ಪೂಜಾ ಪುನಸ್ಕಾರವೆಂದು ಊಟವನ್ನು ಲೇಟಾಗಿ ಮಾಡಿದರೆ ಈ ನಿನ್ನ ಹೊಟ್ಟೆಯಲ್ಲಿ ಬೆಳೆಯುವ ಪುಟ್ಟ ಕಂದಮ್ಮನ ಗತಿ ಏನು? ನಿನ್ನ ಆರೋಗ್ಯದ ಗತಿ ಏನು?
ಆಯ್ತು.
ಇನ್ನು ಮೇಲೆ ನಿಮ್ಮಿಷ್ಟನೇ ನನ್ನಿಷ್ಟ. ಆದ್ರೇನು ಮಾಡೋದು, ದಿನಾಲು ಆ ತಾಯಿಯ ದರ್ಶನ ಪಡೆಯದಿದ್ರೆ ನನಗ್ ಮಾತ್ರ ಹಸಿವೆ ಆಗೋದಿಲ್ಲ. ನಾನು ಆದಷ್ಟು ಬೇಗ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ.
ಹಾಗೆ ಹೋದರೆ ಹೇಗೆ ಸುಮಿತ್ರಾ?
ಮತ್ತೆ ಹೇಗೆ ಹೋಗ್ಬೇಕ್ರಿ?
ಇವತ್ತು ಏಕೆ ನೋಡಲು ನೀನು ತುಂಬಾ ಸುಂದರವಾಗಿ ಕಾಣುತ್ತೀಯ, ಅದಕ್ಕೆ.
ಅದಕ್ಕೆ
ಏನು ಇಲ್ಲ, ಆ ತಾಯಿ ದ್ಯಾಮಲಾಂಬಿಕೆಯ ದರ್ಶನವನ್ನು ನನಗೆ ಇಲ್ಲೇ ಮಾಡಿಸು.
ಛೀ, ಹೋಗಿ, ನಾನು ದೇವಸ್ಥಾನಕ್ಕೆ ಹೋಗ್ಬೇಕು. ಈ ಹುಡುಗಾಟ ನಾನು ದೇವಸ್ಥಾನದಿಂದ ಬಂದ್ಮೇಲೆ.
ಅದು ಎಲ್ಲ ನನಗೆ ಗೊತ್ತಿಲ್ಲ ಕಣೆ.
ನೀಗಿರುವೆ.
ರೀ, ಈಗ್ಲಾದ್ರೂ ನಿಮ್ಗೆ ಸಮಾಧಾನವಾಯ್ತಲ್ಲ? ನಾನು ಆದಷ್ಟು ಬೇಗ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ.
ಸುಮಿತ್ರಾ, ಬೇಗನೆ ಬಾ ಸುಮಿತ್ರಾ, ಸುಮಿತ್ರಾ.
ಅಪ್ಪ, ಏನಾಯ್ತಪ್ಪ?
ಏನು ಇಲ್ಲವಪ್ಪ.
ಅಪ್ಪ, ಯಾಕಪ್ಪ ಯಾಕೆ ಈ ರೀತಿ ಅಳುತ್ತಾ ಇರುವೆ? ಅಮ್ಮನ ನೆನಪಾಯ್ತೇನಪ್ಪ ನಿನಗೆ?
ನೆನಪಾಯ್ತೇನಪ್ಪ?
ಅಪ್ಪ, ನೀನು ಈ ರೀತಿ ಅಳೋದನ್ನ ನನ್ನಿಂದ ನೋಡೋದಾಗೋದಿಲ್ಲಪ್ಪ. ಸಮಾಧಾನ ಮಾಡ್ಕೊ.
ಇನ್ನು ಮುಂದೆ ನಾನು ಯಾವತ್ತೂ ಹೇಳುವುದಿಲ್ಲಮ್ಮ. ಸಂತೋಷನಾ? ಸಂತೋಷವೇನಮ್ಮ?
ಸಾವಿತ್ರಿ, ಅಡಿಗೆ ರೆಡಿಯಾಗಿದ್ದರೆ ನಡೆಯಮ್ಮ ಬಡಿಸು. ನನಗಂತೂ ತುಂಬಾನೇ ಹಸಿವಾಗ್ತಾ ಇದೆ, ಅಪ್ಪಾಜಿಗೂ ಕೂಡ ಹಸಿವಾಗ್ತಾ ಇರಬೇಕು. ನಡೆಯಮ್ಮ, ಮೊದಲು ಊಟವನ್ನು ಬಡಿಸು. ಬನ್ನಿ ಅಪ್ಪ, ಹೋಗೋಣ.
ಆಯ್ತು, ಬನ್ನಿ ಅಪ್ಪ, ಬನ್ನಿ ಅಣ್ಣ.
ನೀನ್ ನಡಿ.
ಅಪ್ಪ, ಅಪ್ಪ,
ಏನು ರಮೇಶ ಅಂತ ಸಂತೋಷದ ವಿಷಯ?
ಆಯ್ತಪ್ಪ. ಅಡ್ಗೆ ಏನ್ ಮಾಡ್ಬೇಕು ಅಂತ ಕೇಳ್ತಾ ಇಲ್ಲೇ ನಿಂತ್ಬಿಟ್ಟೆ. ಅಪ್ಪ, ಏನ್ ಮಾಡ್ಲಪ್ಪ ಅಡ್ಗೆನ?
ಅಪ್ಪ, ಮೊದಲು ತಂಗಿ ಜೊತೆ ಮಾತನಾಡಪ್ಪ, ಆ ನಂತರ ನಾನು ಮಾತಾಡ್ತಾ ಇದ್ದೀನಿ. ತಂಗಿ ಏನೋ ಕೇಳ್ತಾ ಇದ್ದಾರೆ ಪಾಪ.
ಹೇಳಪ್ಪ, ಅಡ್ಗೆ ಏನ್ ಮಾಡ್ಲಿ?
ಹೇಳಮ್ಮ, ನೀನು ಏನ್ ವಿಷಯ? ಏನನ್ನ ತುಂಟಾಟ? ಅದಕ್ಕಾಗಿಯೇ ನಿನ್ನನ್ನು ಮೊದಲು ಮನೆ ಬಿಡಿಸ್ಬೇಕನ್ನೋದು ನಾನು. ನೀನ್ ನಡೆಯಮ್ಮ ಫಸ್ಟ್.
ಅಯ್ಯೋ ಅಣ್ಣ, ಅಡ್ಗೆ ಏನ್ ಮಾಡ್ಬೇಕು ಹೇಳು.
ಅಡಿಗೆ ನೋಡಮ್ಮ, ಇವತ್ತೆಲ್ಲ ನಮ್ಮೂರ್ ಜಾತ್ರೆಯಲ್ಲಿ ಬ್ಯಾಟಿ ಮಾಡಿದ್ದಾರೆ, ಅದನ್ನೇ ಬಡಿಸ್ ನಡಿಯಮ್ಮ. ನಮಗೂ ಕೂಡ ತಿನ್ಬೇಕಂತ ಅಂತಕ್ಕಂಥ ಆಸೆ ಬಹಳ ಇದೆಯಮ್ಮ. ನಡೆ, ಮೊದಲು ಊಟ ಬಡಿಸು.
ಆಯ್ತಣ್ಣ, ಏನೇನ್ ಮಾಡ್ಲಿ? ಮಟನ್ ಏನೋ ಮಾಡಿವಿ, ಆದ್ರೆ ಏನೇನ್ ಮಾಡ್ಲಪ್ಪ ಅಣ್ಣ?
ನಿನಗೇನು ಅನಿಸ್ತಾ ಇದೆಯಮ್ಮ?
ಅದೇ ನಂಗೆ ಏನ್ ಅನ್ಸುತ್ತೆ ಅಂತ ನಾನು ನಿಮ್ಗೆಲ್ಲ ಹೇಳ್ಬಿಡ್ತೀನಿ.
ನಿನ್ನ ಇಷ್ಟನೇ ನನ್ನ
ಅಲ್ಲ, ಅವ್ರ ಸಮಾಧಾನ ಇರ್ಲಿ, ನೀವು ಸಮಾಧಾನ ಇರ್ಲಿ. ಕೈಮಾ ಮಾಡ್ತೀನಿ, ಸುಕ್ಕ ಮಾಡ್ತೀನಿ, ಬೇಡ ಸಾರು ಮಾಡ್ತೀನಿ, ಎಲ್ಲ ಮಾಡ್ತೀನಿ. ಒಲ್ಲೆ ಅಂದ್ರೆ ಬಿಡ್ರಿ, ನಂಗೇನು. ನಮ್ಮ ಅಣ್ಣಗ ನಮ್ಮ ಅಪ್ಪಗ ಅಷ್ಟ ಮಾಡ್ಕೊಡ್ತೀನಿ, ಇವ್ರಿಗೆ ಮಾಡ್ಕೊಡ್ತೀನಿ ಮತ್ತ. ಅಣ್ಣ ಹೋಗ್ಲಾ? ಬೇಗ ಬರ್ಬೇಕು ಮತ್ತ.
ನಡಿಯಮ್ಮ, ತುಂಬಾ ಹಸಿವೆ ಆಗ್ತಾ ಇದೆಯಮ್ಮ, ನಡಿಯಮ್ಮ.
ಹಾ ಅಣ್ಣ.
ಅಪ್ಪ, ಇದೇ ಸಂತೋಷದಲ್ಲಿ ನಿನಗೊಂದು ಸಂತೋಷದ ವಿಷಯ ತಿಳಿಸ್ಬೇಕಾಗಿತ್ತು.
ಏನು ರಮೇಶ ಅಂತ ಸಂತೋಷದ ವಿಷಯ?
ಏನಿಲ್ಲಪ್ಪ, ನನ್ನ ಫ್ರೆಂಡ್ ಒಬ್ಬ ಶಂಕರ್ ಅಂತ ಇದ್ದಾನೆ. ತುಂಬ ಒಳ್ಳೆಯವನು, ಪರೋಪಕಾರಿ. ಅವನ ಮೃದು ಸ್ವಭಾವಕ್ಕೆ ನಾನು ಕೂಡ ಮೆಚ್ಚಿದ್ದೇನೆ. ಅವನು ಕೂಡ ಶ್ರೀಮಂತ ರಾಜೇಂದ್ರ ಫ್ಯಾಕ್ಟರಿಯಲ್ಲಿ ದಿನಗೂಲಿ ನೌಕರಿ ಮಾಡುತ್ತಾನೆ. ನನ್ನ ಹಾಗೆ ಕೆಲಸವನ್ನು ಇಬ್ಬರು ಕೂಡಿ ಹಂಚಿಕೊಂಡು ಮಾಡುತ್ತಾ ಒಂದೇ ತೊಟ್ಟಿಯಲ್ಲಿ ಊಟ ಮಾಡುವೆವು. ಇಂತಹ ಒಬ್ಬ ಒಳ್ಳೆಯವನಿಗೆ ನಮ್ಮ ತಂಗಿ ಸಾವಿತ್ರಿಯನ್ನು ಕೊಟ್ಟು ಮದುವೆ ಮಾಡಿದರೆ.
ಯಾಕು ರಮೇಶ ಎಷ್ಟೊಂದು ಗಾಬರಿಯಾಗಿ ಹೇಳುತ್ತಿರುವೆಯಲ್ಲ, ನೀನೇನು ತಿಳಿಲಾರದವನ? ಆ ಹುಡುಗನನ್ನು ನಮ್ಮ ಮನೆಗೆ ಒಂದು ಬೇರೆ ಕರೆದುಕೊಂಡು ಬಾ, ನಾನು ನೋಡುತ್ತೇನೆ. ಮುಂದೆ ಹೇಗಾಗುತ್ತದೆಯೋ ಆಗ ಮಾಡಿದರಾಯಿತು.
ಆಯ್ತಪ್ಪ, ಸರಿ. ಅವನಿಗೆ ಇವತ್ತೇ ನಮ್ಮ ಮನೆಗೆ ಬರಲು ಹೇಳಿದ್ದೆ, ಇನ್ನೂ ಇಷ್ಟೊತ್ತಾದರೂ ಬರಲೇ ಇಲ್ಲ.
ಹಲೋ ರಮೇಶ್.
ಹಾಯ್ ರಮೇಶ್. ಶಂಕರ್, ನಿನಗೆ 100 ವರ್ಷ ಆಯುಷ್ಯ ಕಣೋ. ಇಷ್ಟೊತ್ತಿನವರೆಗೂ ನಿನ್ನ ಸುದ್ದಿಯನ್ನೇ ಮಾತನಾಡಿದೆವು, ಅದೇ ನೀನು ಬಂದೆ. ಇವರೇ ನಮ್ಮ ತಂದೆ ಶಿವಣ್ಣ ಅಂತ.
ನಮಸ್ಕಾರ ಯಜಮಾನ್ರಿ.
ಇರಲಿ ಇರಲಿ, ದೇವರು ನಿನಗೆ ಒಳ್ಳೆಯದನ್ನೇ ಮಾಡಲಿ. ಅಂದಾಗ ನಿನ್ನ ವಿದ್ಯಾಭ್ಯಾಸ ಎಲ್ಲಿವರೆಗೆ ಆಗಿದೆಯಪ್ಪ? ನೀನು ಏನು ಕೆಲಸ ಮಾಡಿಕೊಂಡಿರುವೆ?
ನನ್ನ ವಿದ್ಯಾಭ್ಯಾಸ ಬಹಳ ಆಗಿಲ್ಲ ಯಜಮಾನ್ರಿ, SLC ಅಷ್ಟೇ ಆಗಿದೆ. ಮುಂದೆ ಓದಬೇಕೆನ್ನಷ್ಟರಲ್ಲಿ ನನ್ನ ತಂದೆ ತಾಯಿ ತೀರಿಕೊಂಡ್ರು. ನನಗೆ ಒಬ್ಬಳು ತಂಗಿ ಇದ್ದಾಳೆ. ಸದ್ಯಕ್ಕಂತೂ ಶ್ರೀಮಂತ ರಾಜೇಂದ್ರನ ಫ್ಯಾಕ್ಟ್ರಿಯಲ್ಲಿ ದಿನಕೂಲಿ ನೌಕರಿ ಮಾಡುತ್ತಿದ್ದೇನೆ.
ಇರಲಿ ಇರಲಿ, ನಿನಗೆ ಕೂಡ ತಂದೆ ತಾಯಿ ಇಲ್ಲವೇ? ನೋಡು ಶಂಕರ, ಮನುಷ್ಯನ ಬಾಳಿನಲ್ಲಿ ಹೊಸತನ ಹುಡುಕುವ ಛಲ ಇರಬೇಕಪ್ಪ.
ಯಜಮಾನ್ರಿ, ನಿಮ್ಮಂತ ಹಿರಿಯರ ಆಶೀರ್ವಾದ ಒಂದಿದ್ದರೆ ಎಂಥ ಬಿರುಗಾಳಿ ಬಂದರೂ ಕೂಡ ಅದನ್ನು ಮೆಟ್ಟಿ ನಿಲ್ಲುವೆ.
ರಮೇಶ, ಶಂಕರ, ಈ ಬಡತನ ಬರುವುದು ತಪ್ಪಲ್ಲ, ಅದನ್ನು ಶಿಸ್ತನ್ನ ಕಲಿಸುವ ಪಾಠಶಾಲೆ. ಅದನ್ನು ನಾವು ತುಂಬಾ ಆನಂದದಿಂದ ಸ್ವೀಕರಿಸಬೇಕು. ಅಂದಾಗ ಈ ಸಮಾಜದಲ್ಲಿ ಎದ್ದು ಕಾಣುವೆವು.
ನಡೀರಿ, ಎಲ್ಲರೂ ಸೇರಿ ಊಟ ಮಾಡೋಣ. ಬಾ ಶಂಕರ, ಊಟ ಮಾಡೋಣ.
ಇಲ್ಲ ಯಜಮಾನ್ರಿ, ಮನೆಯಲ್ಲೇ ನಾನು ಊಟ ಮಾಡಿಕೊಂಡೇ ಬಂದಿರುವೆ.
ಏ ಇರ್ಲಿ ಬಾರೋ, ನಮ್ಮ ತಂಗಿ ಅಡಿಗೆಯ ರುಚಿ ಹೇಗಿದೆ ಎಂದು ನೀನು ನೋಡುವೆ. ಬಾರೋ ಹೋಗೋಣ. ಬನ್ನಿ ಅಪ್ಪಾಜಿ, ಹೋಗೋಣ ಬನ್ನಿ, ಹೋಗೋಣ.
ಹೋಗೋಣ.